ಕಣಿ ಫ್ರೆಶ್ ಬಂಗಡಿ ಮೀನು ಎಷ್ಟು ಲೈಕ್ ಇತ್ತಂದೇಳಿ ಹೇಳ್ರೆ, ಇವತ್ತಷ್ಟೇ ತಮ್ಮ ತಕೊಂಡು ಬಂದು ಇಷ್ಟು ದಿನ ಮೀನೇ ಇರಲ್ಲ, ಒಳ್ಳೆ ಘನ ಮೀನೆಲ್ಲ ಇರಲ್ಲ ಕಾಣಿದ್ರೆ ಕೆಬ್ಬು ಕಾಂಬತ್ತಿ ಗೊತ್ತಾತು ಕಾಣೀಗ ಎಷ್ಟು ಫ್ರೆಶ್ ಇತ್ತಂದೇಳಿ. ಮೀನಂಗೆ ಗೊತ್ತಾತು, ತುಂಬ ಫ್ರೆಶ್ ಇತ್ತು. ಬಂಗುಡೆ ಮೀನು ಫ್ರೈ ಮಾಡುವ ವಿಧಾನ, ಫ್ರೈ ಮತ್ತು ಸ್ವಲ್ಪ ಸಾರು ಮಾಡುವ, ಸಾರಿಗೆ ಎಂಥದ್ದು ಇಲ್ಲ. ಸೊ ಬಂಗುಡೆ ಮೀನು ಫ್ರೈ ಸಾರು ಮಾಡೋದು ಹೆಂಗಂದೇಳಿ ನಾನು ಇವತ್ತು ತೋರಿಸಿ ಕೊಡ್ತಾಯಿದ್ದೆ ಕಾಣಿ. ಮಿಮ್ಮಿ ಮಿಮ್ಮಿ ಮೀನು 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 ಮೀನು. ಫ್ರೆಂಡ್ಸ್, ಈಗ ಮೀನನ್ನೆಲ್ಲ ಕೊಯ್ದೆ. ಕೊಯ್ಯೋತ್ತಿಗೆ ನಂಗೆ ವೀಡಿಯೋ ಮಾಡೋಕ್ಕೆ ಮನೆಗೆ ಯಾರು ಇರಲ್ಲ, ಹಂಗಪ್ಕೊಯ್ ನನಗೆ ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಇದನ್ನು ಚಂದ ಮಾಡಿ ಕೊಯ್ದೆ. ಇದ್ರ ಒಳಗೆಲ್ಲ ಕಾಣಿ ಎಷ್ಟು ಚಂದ ಮಾಡಿ ಇದನ್ನು ಕ್ಲೀನ್ ಮಾಡಿ ತೊಳಿಕ. ಈ ಥರ ಎಲ್ಲ ಕಪ್ಪು ಕಪ್ಪೆಲ್ಲ ಇದ್ರಿತ್ತಲ್ಲ, ಇದನ್ನೆಲ್ಲ ತೆಗಿಬೇಕು ನಾವು. ಅದೆಲ್ಲ ಇಪ್ಪಕ್ಕಾಗೋದು ಒಂಥರ ಆಗ್ತದೆ, ನಂಗೆ ಹಂಗಿದೆಲ್ಲ ಇಷ್ಟ ಆಗ್ತಿಲ್ಲ. ಇದನ್ನೆಲ್ಲ ಚಂದ ಮಾಡಿ ನಾವು ತೊಳೆದು ನಾವು ಪದಾರ್ಥ ಮಾಡೋದು. ಎರಡೇ ಎರಡು ಮಟ್ಟಿ, ಅಂದರೆ ಒಂದು ಮಟ್ಟಿ ಒಂದೇ ಮೀನಂಗೆ ಎರಡು ಮಟ್ಟಿ ಸಿಕ್ತು ಕಾಣೀಗ. ನನಗೆ ತುಂಬ ಇಷ್ಟ ಖಾಲಿ ಮಟ್ಟಿ. ಇದನ್ನೆಲ್ಲ ಈಗ ನಾನೊಂದು ಎರಡು ಮೂರು ಸಲ ತೊಳೆದು ಚಂದ ಮಾಡಿ ತೊಳೆದು ಫ್ರೈ ಮಾಡೋದು ಹೆಂಗಂದ್ರೆ ಕಡೆ ಕಟ್ ಕಟ್ ಮಾಡ್ಕಣ್ಕದು ಇದೆಲ್ಲ ತೋರಿಸ್ತೆ ಕಣಿ. ಎಷ್ಟು ಲಾಯ್ಕಿತ್ತು ಮೀನಂದರೆ ಅಷ್ಟು ಫ್ರೆಶ್ ಇತ್ತು ಫ್ರೆಂಡ್ಸ್, ತುಂಬ ಫ್ರೆಶ್ ಇತ್ತು ಮೀನು. ನೀವು ಕಾಣ್ಲಕ್ಕ ನಾವು ಕೊಯ್ಯೋತ್ತಿಗೆ ಪಿರ್ರ ರಕ್ತ ಹಾರುತ್ತಿತ್ತು, ಅಂದರೆ ಅಷ್ಟು ಫ್ರೆಶ್ ಇತ್ತು ಅಂದೇಳಿ ಲೆಕ್ಕ. ಕಣ್ಣು ಕಂಡ್ರೆ ಗೊತ್ತಾತು ಕಣಿ, ಅದ್ರಂಗೆ ಗೊತ್ತಾಗ್ತಾ ಇಲ್ಲ ನಂಗೆ ಗೊತ್ತಿಲ್ಲ, ಬಟ್ ಇದೆಲ್ಲ ಮಾಂಸ ಎಲ್ಲ ಹೆಚ್ಚು ಹೆಚ್ಚು ಬಂದಿತ್ತು ಕಣಿ. ಕಣಿ ಪಿಚ್ಕಾತಿಲ್ಲ ಮೀನು ಕೊಯ್ಯೋತ್ತಿಗೆಲ್ಲ. ಒಂಥರ ನಾವು ಏನೋ ಒಂದು ಫ್ರೆಶ್, ಈಗ ಕೋಳಿ ಎಲ್ಲ ತಗೊಬಂದರೆ ಯಾವ ಥರ ಇರುತ್ತೆ ಹಾಗೆ ಒಂಥರ ಫ್ರೆಶ್ ಇತ್ತು ಮೀನು ಕಣಿ. ಕಣ್ಣಂಗೆ ಗೊತ್ತಾಪದು ಮೀನು ಫ್ರೆಶ್ ಇತ್ತ ಇಲ್ಲಿ ಅಂದೇಳಿ ಮೀನಿನ ಕಣ್ಣು ಕಂಡು ಹೇಳ್ತಾರಂಬ್ರ ಹಾಗೆ ಮೀನು ತುಂಬ ಫ್ರೆಶ್ ಇದ್ದಿತ್ತು. ಈ ಕಪ್ಪು ಕಪ್ಪಿದೆಲ್ಲ ತೆಗೀತಿದ್ದು ಆಯಿತಾ. ಕಡೆಗೆ ಇದನ್ನು ಹ್ಯಾಂಗೆ ಮಾಡ್ಕೊಂಡ್ರೆ ನಾನು ಮತ್ತೆ ಹೇಳಿಕೊಡ್ತೀನಿ. ಓಕೆ, ನಂದೇ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್. ಈ ಜನುಮವೇ ಆಸರಿದೆ ಕಣಿ. ಚಂದ ಮಾಡಿ ತೊಳೆದು ಇದಕ್ಕೆ ನಾವೀಗ ಕಟ್ ಕಟ್ ಹೀಗೆ ಭಾಗ ಭಾಗ ಮಾಡ್ಕ, ಯಾಕಂತೇಳಿದ್ರೆ ಮಸಾಲೆ ಎಲ್ಲ ಚಂದ ಮಾಡಿ ಹಿಡಿಕಲ್ದ ಹಂಗೆ ಕೊಯ್ ಕಾಣಿ. ಎಲ್ಲ ಮೀನಿಗೂ ಚಂದ ಮಾಡಿ ಅದನ್ನು ಕೊಯ್ಕ ಅಷ್ಟೊತ್ತಿಗೆ ಒಳ್ಳೆ ಕಾಣಿ. ಅಂಗಡಿಗೆ ಹೋಗಿ ಟೊಮೆಟೊ ಶುಂಠಿ ಎಲ್ಲ ಹಿಡ್ಕ, ಕೊತ್ತಂಬರಿ ಸೊಪ್ಪೆಲ್ಲ ಹಿಡ್ಕ ಬಂದೆ. ಈಗ ಬೇವಿನ ಸೊಪ್ಪು ನಮ್ಮ ಮನೆದಲ್ಲ, ಪಕ್ಕದ ಮನೆದು ಬೇವಿನ ಸೊಪ್ಪು ತೆಗಿತಾ ಇದ್ದೆ, ಮಸ್ತಾಯ್ತು. ಹಂಗಪ್ಕೊಯ್ ಇದ್ರದ್ದೇ ತಕ್ಕಮ್ ನಾವು ಫ್ರೈ ಮಾಡೋಕೆ ಒಗ್ಗರಣೆ ಕೊಡೋಕೆಲ್ಲ ಆಯ್ಕತ್ ಕಾಣಿ, ಮಸ್ತಾಯ್ತು. ನಮ್ಮನೆ ಕಂಪೌಂಡ್ ಒಳಗೆ ಬಂದಿತ್ತಂದ್ರ ಮೇಲೆ ನಮ್ಮದೇ ಅಲ್ದ. ಮಾ ಟೊಮೆಟೊ ಆಮೇಲೆ ಕೊತ್ತಂಬರಿ ಸೊಪ್ಪು, ಶುಂಠಿ, ಆಮೇಲೆ ಮೇಯ್ನ್ ನಮ್ಗೆ ಬೇಕಾಯಿಪ್ಪಂಥದ್ದು fish fry, S R R fish fry masala ಹಿಡ್ಕೊಂಡು ಬಂದಿದ್ದೆ ನಾನು ಹೋಯಿ.
ಅಂಗಡಿಗೆ ಹೋಯ್, ನಮ್ದು ಇಲ್ಲೇ ಮನೆ ಹತ್ರ ಅಂಗಡಿ ಇತ್ತು, ಅವ್ರ ಹತ್ರ ಹೋಗಿ ಒಂಚೂರು ಮಾತಾಡಿ ಆಮೇಲೆ ಹಿಡ್ಕೊಬಂದೆ. ನೂರ ನಲ್ವತ್ತು ರೂಪಾಯಿ ಆಯಿತು. ಇಷ್ಟು ಹಿಡ್ಕೊಬಂದೆ ಕಣೆ ಎಲ್ಲ. ಇದೀಗ ಟೊಮೆಟೊ ಸಾರು ಮಾಡಿ ಫಿಶ್ ಫ್ರೈ ಮಾಡುವ. ಮೀನು ಫ್ರೈಯೇ ಲೈಕ್ ಆತು, ಮೀನು ಸಾರು ಮಾಡೋದಿಲ್ಲ ಇವತ್ತು, ಇನ್ನೊಂದು ದಿನ ಮಾಡುವ. ಹಾಗಾಗಿ ಮೀನು ಫ್ರೈ ಟೊಮೆಟೊ ಸಾರು. ಈ ವಿಡಿಯೋ ಮಾಡೋಕ್ಕೆಲ್ಲ ಯಾರು ಇದ್ರೆ ಭಾರಿ ಲೈಕ್ ಆತು ಮಾರ್ರೆ, ಹಿಡ್ಕೊಂಡೆಲ್ಲ ಮಾಡ್ತಾಯಿರ್ತಾರೆ. ಈಗ ಒಂದು ಪಾತ್ರೆ ತಗೊಂಡಿದೆ. ಈ ಪಾತ್ರೆಗೆ ನಾನೀಗ ಎಂತ ಹಾಕ್ತೆ ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕಾಣಿ. ನಾನು Teju ginger garlic paste use ಮಾಡ್ತಾಯಿದ್ದೆ. ನಾವೇ ಮಾಡ್ಕೊಳ್ಳಕ್ಕ, ಬಟ್ ಈಗ ನಂಗೆ ಪುರ್ಸೊತ್ತಿಲ್ಲ ಬೇಗ ಮಾಡ್ಕೊ ಹಂಗಪ್ಕೊಯಿ ಇದನ್ನು ಹಾಕ್ತಾಯಿದ್ದೆ. ಆಮೇಲೆ ನಾವು ಯಾವತ್ತೂ ರೆಗ್ಯುಲರಾಗಿ ಯೂಸ್ ಮಾಡುವಂಥದ್ದು S R R S R R ತುಂಬ ಲೈಕ್ ಆಯ್ತು ಮೀನು ಫ್ರೈಗೆಲ್ಲ, ನನಗಂತೂ ತುಂಬ ಇಷ್ಟ. ಆಮೇಲೆ ಯಮುನಾ ಕೂಡ ಲೈಕ್ ಇತ್ತು, ಇದು ಲೈಕ್ ಆಯ್ತು. ಅರುಣ ಅಂತೂ best. Aruna, S R R, Yamuna ಮೂರೂ ಲೈಕ್ ಲೈಕ್ ಇತ್ತು ಫಿಶ್ ಫ್ರೈ ಮಸಾಲ. ನನಗೆ ಇದು ತುಂಬ ಖುಷಿ ಆಯ್ತು. ಹಂಗಪ್ಪ ಇದನ್ನು ನಾನು ಯೂಸ್ ಮಾಡ್ತಾಯಿದ್ದೆ ಕಾಣಿ, ಎಸ್ ಆರ್ ಆರ್. ಆಮೇಲೆ ಅರಿಶಿಣ ಪುಡಿ ನಾವು ಹ್ಯಾಂಗು ಮೀನಿಗೆ ಹಾಕಿಟ್ಟಿತ್ತಲ್ಲ, ಸೊ ಇದನ್ನೀಗ ಒಡ್ಕಂದು ಹೈಕಂದು. ಈಗ ನಾನು ಒಂದೇ ಕೈ ಹಂಗೆ ಮಾಡೋಕೋಯ್ ನಂಗೆ ಈಗ ಸ್ವಲ್ಪ ರಗಳೆ ಆತ್ತ, ಹಂಗಪ್ಕೊಯ್ ಕಾಮ ನಾನು ಇಡ್ತೆ, ಒಂದೊಂದೇ ಆ್ಯಡ್ ಮಾಡ್ತಾಯಿದ್ದೆ, ಹಾಗೆ ನಿಮಗೆ ತೋರಿಸ್ತೆ. ಜೈ ಹದಿನಾಲ್ಕು ಮೀನು ಇಪ್ಪು ಕೊಯ್ ಮಸಾಲೆ ಸಾಕತ್ತೆಲ್ಲಿ ಅಂದೇಳಿ ಎಣಿಸ್ತಿದ್ದೆ. ಅದಕ್ಕೆ ಬೇಗ ಆಲ್ರೆಡಿ ಒಂದು ಪ್ಯಾಕೆಟನ್ನು ಒಟ್ಟಿ ಮಾಡಿ ಇಟ್ಕೊಂಡಿದ್ದಿ, ನೀವು ಕಾಣ್ಲಕ್ಕ ಹೀಗೆ ಕಾಣಿ. ಇದು ಚಂದ ಮಾಡಿ ಖಾಲಿ ಶುಂಠಿ ಮತ್ತು ಎಸ್ ಆರ್ ಆರ್ ಮಸಾಲೆ ಇದನ್ನು ಕಲಸಿಟ್ಟದ್ದು. ಅರಿಶಿಣ ಆಲ್ರೆಡಿ ನಾನು ಮೀನಿಗೆ ಹಾಕಿದೆ, ಹಂಗೆ ಅಪ್ಕೊ ಇದಕ್ಕೆ ಹಾಕೋದಿಲ್ಲ. ಕೆಲವೊಂದು ಸರ್ತಿ ನಾನು ಇದಕ್ಕೆ ಹಾಕ್ತೆ, ಮೀನಿಗೆ ಹಾಕ್ತಿರ್ತಿಲ್ಲ. ಹಾಗಾಗಿ ಉಪ್ಪೆಂತ ಹಾಕೋದಿಲ್ಲ ನಾನು, ಹೀಗೆ ಮಾಡೋದು ಕಾಣಿ. ಮಸಾಲೆ ಬೇಕಿದ್ದರೆ ನಾನು ಆಲ್ರೆಡಿ ಒಂದು ಒಡೆದು ಇಟ್ಕೊಂಡಿದ್ದೆ, ಅದನ್ನು ಹಾಕು. ಹಾಂ ಬರೀ ರಗಳಿ ಮಾರ, ಒಂದು ಕೈ ಹಂಗೆ ಮೊಬೈಲ್ ಹಿಡ್ಕೊಂಡು ಮಾಡೋಕ್ಕೆಲ್ಲ ಬರೀ ರಗಳೆ ಆಯ್ತು ಕಾಣಿ. ಹಿಂಗೆ ಮಸಾಲೆನ ನಾನು ಅದ್ರ ಹೊಟ್ಟೆ ಒಳಗೆಲ್ಲ ಸ್ವಲ್ಪ ಹಾಕಕ್ಕೆ, ಅದು ಮಸ್ತ್ ಮಸ್ತ್ ಇದ್ರೆ ಲೈಕ್ ಆತಿಲ್ಲ, ಮಸಾಲೆ ಮಸಾಲೆ ಸಿಕ್ಕತ್ತೆ. ಹಂಗೆ ಹಾಕಿ ಮಸಾಲೆನ ಹಿಂಗೆ ಹಾಕೋದು, ಅದು ಇದಕ್ಕೆಲ್ಲ ಚಂದ ಮಾಡಿ ಸಿಕ್ಕಕ್ಕೆ ಕಾಣಿ. ಇದನ್ನು ಹಿಂಗೆ ಇಟ್ಟಿದೆ ಕಾಣಿ, ಇಲ್ಲಿ ಕಾಣಿ ಚಂದ ಮಾಡಿ ಅರ್ಶಿಣ ಅರ್ಶಿಣ. ಬಂಗಡಿ ಮೀನಿಗೆ ಜಾಂಡೀಸ್ ಬಂದಿತ್ತು ಅಲ್ದ, ಹಾಗೆ ಲೈಕತ್ ಮೀನು ಫ್ರೈ ಅಂತೂ ಆಹಾ ತಿಂತಾ ಇರಬೇಕು ಕೂಕಂಡು, ಅಷ್ಟು ಲಾಯ್ಕತ್ ಬಂಗಡಿ ಮೀನು ಫ್ರೈ. ಈಗ ಎಂತ ಮಾಡೋದು ಹೇಳಿ, ಮನೆಗೆ ಕೂಕೊಂಡು ಇದನ್ನೇ ಮಾಡ್ತೇಕಮ್ ನಾನು ಅಡ್ಗೆ. ನಾನು ಎಣ್ಸ್ಕಂದು ನಂದು ಡೈಲಿ ವ್ಲಾಗ್ ಎಂತ ಇರ್ತಿಲ್ಲ, ನಂದು ಏನಿದ್ರು ಮೀನು ಸಾರು ಮಾಡೋದು, ಮೀನು ಫ್ರೈ ಮಾಡೋದು ಇದೇ ಇರುತ್ತಂದೇಳಿ. ಕಂಬ ಇನ್ನೆಂತೆಲ್ಲ ಅಪ್ಡೇಟ್ ಮಾಡೋಕತ್ತ ಕಾಂಬ ಅಲ್ದ.
ಕಾಣಿ ಮೀನಿಗೆ ಮಸಾಲೆ ಸಾಕಾತಿಲ್ಲ ಅಂದೇಳಿ ಎಣಿಸ್ದೆ ನಾನು, ಬಟ್ ಸಾಕಾಯ್ತು. ನಂಗೆ ಮಸ್ತ್ ಮಸಾಲೆ ಇದ್ರೆ ಇಷ್ಟ ಆಗ್ತಿಲ್ಲ. ಹೀಗೆ ಅಂದರೆ ಅದು ಎಲ್ಲೆಲ್ಲಿ ಹಿಡಿಕಷ್ಟು ಮಾತ್ರ ಹಿಡಿಕ್ ನನಗೆ, ಫುಲ್ ಮಸಾಲೆ ಇದ್ರೆ ಇಷ್ಟ ಆಗ್ತಿಲ್ಲ ನನಗೆ. ನೀವು ಕಾಣ್ಲಾಕ ಹೀಗೆ ಗಣಿ ಕಾಣಿ ಅದು ಫುಲ್ ಹಿಡಿತೈತಿ ಈಗ. ಇದನ್ನು ಹೀಗೆ ಈಗ ನಾವು ಒಂದು ನಾನು ಇನ್ನು ಫ್ರೈ ಮಾಡೋದು ಎಷ್ಟೊತ್ತಾರೆ ಅಷ್ಟುವರೆಗೂ ನಾನು ಇದನ್ನು ಹೀಗೆ ಇಡ್ತೆ. ಅದು ಅಷ್ಟೊತ್ತಿಗೆ ಲಾಯ್ಕ್ ಮಸಾಲೆ ಹಿಡ್ಕಂತ ಕಾಣಿ ಕಾಣಿ ಫ್ರೆಶ್ ಬಂಗಡೆ. ಬೇರೆ ಮೀನೀಗ ಫ್ರೆಶ್ ಇಲ್ದಿದ್ರಿತ್ತಲ್ಲ, ಇದು ಪೂರ ಈಗ ಹುಡಿ ಹುಡಿ ಆತಿತ್ತು. ಬಟ್ ಇಲ್ಲಿ ಕಾಣಿ ಮೀನು ಎಷ್ಟು ಲಾಯ್ಕಿತ್ತು ಕಾಣಿ ಅಲ್ದಾ, ತುಂಬ ಲೈಕಿತ್ತು ಮೀನು ನಂಬುದು ಅಷ್ಟು ಲೈಕಿತ್ತು, ಖುಷಿ ಆಯ್ತು ಮೀನು. ಎಸ್ ಆರ್ ಆರ್ ಮಸಾಲೆ ಇಷ್ಟೇ, ನಂಗೆ ಮಸ್ತ್ ಮಸಾಲೆ ಹಾಕ್ರೆ ಇಷ್ಟ ಆಗ್ತಿಲ್ಲ. ಇಷ್ಟೇ ಮಸಾಲೆ ಹಾಕಕ್ಕೆ ಎಣ್ಣೆ ಕರಿಕ್ಕೆ ತುಂಬ ಸೂಪರಾಗಿ ಬರ್ತದೆ, ಲೈಕ್ ಆತು. ಆಹಾ ಜನುಮವೇ ಅದು ಪದ್ಯ ಬತ್ತಿಲ್ಲ ಕಡೆಗೆ ಹೆಂಗಾರು ಮಾಡಿ ಕಲ್ತ್ಕೊಂಡವ್ರು ಮತ್ತೆ ಹೇಳ್ತೇನೆ ನಾನು ಅಕ್ಕ. Thank you, bye. ಕಾಣಿ ಫ್ರೆಂಡ್ಸ್, ಇದೀಗ ನಾನು ಮಸಾಲೆ ಹಾಕಿ ಇಟ್ಟು ಸುಮಾರು ಹೊತ್ತಾಯ್ತು, ಒಂದು ಎರಡು ಗಂಟೆ ಮೂರು ಗಂಟೆ ಮೇಲಾಯ್ತು. ಈಗ ನಾನು ಫ್ರೈ ಮಾಡ್ಕೊತ ಇದ್ದೆ. ಈಗ ಬಾಣಲೆ ಇಟ್ಟಿದ್ದೆ ನಾನು. ಈ ಬಾಣಲಿಗೆ ಈಗ ನಾವು ಎಣ್ಣೆ ಹಾಕಂತ, ಅದು ನಿಸರ್ಗ ಎಣ್ಣೆ ಕಾಣಿ ಎಣ್ಣೆ. ನಾನಂದ್ರೆ ಒಂದೇ ಫ್ರೈ ಮಾಡ್ತಾಯಿದ್ದೆ, ಯಾರು ಊಟಕ್ಕೆ ಬರ್ತಿಲ್ಲ ಅಂತೇಳಿ ಹೇಳಿದ್ರೆ ಹಂಗಪ್ಕೊ ನಂಗೊಬ್ಬಳಿಗೆ ಮೀನು ಫ್ರೈ. ಇಪ್ಪದ್ರಲ್ಲಿ ದೊಡ್ಡ ಮೀನು ಹಾಕಂತ ಇದ್ದೆ, ನಂಗೊಬ್ಳಿಗೆ ಹಾಕ್ಕೊಯ್. ಕಾಣಿ ಎಗಳಿಗೂ ನಾನು ಇದೆಲ್ಲ ಹಾಕಂತೆ ಅಂತ ಓಂಕಾಳೆಲ್ಲ ಹಾಕಂತೆ. ಬಟ್ ಇವತ್ತು ಓಂಕಾಳು ಖಾಲಿ ಆಯ್ತು, ಸಾಯಂಕಾಲ ಆಪತ್ತಿಗೆ ಹಾಕ್ತೆ. ಈಗ ನಾ ಬೇವಿನ ಸೊಪ್ಪು ಹಾಕಂತ ಇದ್ದೆ. ಎಷ್ಟು ಲಾಯ್ಕ್ ಫ್ರೈ ಆಗ್ತಾಯಿತ್ತು ಕಾಣಿ, ಒಳ್ಳೆ ಮೀನು ಮಸಾಲೆ ಹಿಡ್ಕಂತ ಇತ್ತು. ಬೇವಿನ ಸೊಪ್ಪೆಲ್ಲ ಹಾಕೋದ್ರಿಂದ ಪರಿಮಳ ಲಾಯ್ಕ್ ಬತ್ತು. ಮತ್ತು ಇನ್ನೊಂದು ಬೇವಿನ ಸೊಪ್ಪು ತುಂಬ ಒಳ್ಳೇದು ಆರೋಗ್ಯಕ್ಕೆ. ಮಚ್ಚಿ ಹಾಕಿದೆ ಕಾಣಿ, ಮಚ್ಚಿ ಹಾಕ್ರೂ ಏನು ಕಾವಲಿಗೆ ಏನು ಅಂಟ್ಕಂತಿಲ್ಲ ಕಾಣಿ, ಅಂದರೆ ಅಷ್ಟು ಒಳ್ಳೆ ಎಣ್ಣೆ ಒಳ್ಳೆ ಇತ್ತು. ಮತ್ತು ಮೀನು ಕೂಡ ಕರೆಕ್ಟಾಗಿ ಕಾಣಿ, ಖಾರ ಎಲ್ಲ ಹಿಡಿತಾ ಇತ್ತು ಕಾಣಿ. ಅದಕ್ಕೆ ಹೇಳ್ದೆ ನಾನು ಸ್ವಲ್ಪ ಸ್ವಲ್ಪನೇ ಖಾರ ಹಾಕು, ನಂಗೆ ತುಂಬ ಖಾರ ಇಷ್ಟ ಆಗ್ತಿಲ್ಲ ಕಾಣಿ. ಬೇಳೆ ಸಾರು, ಮೀನು ಫ್ರೈ. ಈಗ ನಾವು ಚಂದ ಮಾಡಿ ಬ್ಯಾಟಿಂಗ್ ಮಾಡಿ ತಿಂತ ಇತ್ತು. ಆಹಾ, ಘಮ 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 ಬರ್ತಾ ಇತ್ತು ಕಣಿ. Wow, super. Hi friends, ಈಗ ನಾನು ಊಟ ಮಾಡ್ತಾ ಇದ್ದೆ. ಬೇಳೆ ಸಾರು, ಮೀನು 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 ತುಂಬ ಚೆಂದ ಬಂದಿತ್ತು, ಬೆಂದಿತ್ತು ಮತ್ತು ಹ್ಞೂ ಮಸ್ತ್ ಆಗ್ತಿತ್ತು. ನೀವು ಮಾಡಿ ತಿನ್ನಿ, ಸೂಪರ್.